ನಿನ್ ಗಂಡ್ಸೇ ಆಗಿದ್ರೆ 1000 ಕಿಲೋ ತೂಕ ಇರೋ ಆ ಸೇಕ್ರೆಡ್ ಬ್ಲೇಡ್ ಏಲಿಯನ್ನ ಕೊಂದು ತೋರಿಸ್ಬೇಕು. ಒಂದ್ ವೇಳೆ ನೀನ್ ಗೆದ್ರೆ ನಿನ್ ಪಾದ ಸೇವೆ ಮಾಡ್ಕೊಂಡ್ ಬಿದ್ದಿರ್ತೀನಿ. ಆದ್ರೆ ನೀನ್ ಸೋತ್ರೆ ನಿನ್ ಅಸ್ಥಿ ಕೂಡ ಈ ಭೂಮಿ ಮೇಲಿರೋ ನಿನ್ ಮನೆಯವ್ರಿಗೂ ಸಿಗದೆ ಇರೋ ಹಾಗ್ ಮಾಡ್ತೀನಿ.
ಅಂತ ಮುಗ್ಧ ಅನ್ನೋ ಶಕ್ತಿಶಾಲಿ ಹುಡುಗಿ ಶೌರ್ಯ ಅನ್ನೋ ಹುಡುಗನನ್ನ ಜೀವಂತವಾಗಿ ಹೂತು ಹಾಕೋ ಹಾಗೆ ಕೋಪದಲ್ಲಿ ಅಬ್ಬರಿಸಿದಾಗ ಸಂಪೂರ್ಣ ಟೈಟನ್ ಗ್ರಹವೇ ನಡುಗಿ ಹೋಯ್ತು. ಅವಳು ಅಷ್ಟು ದೊಡ್ಡ ಸವಾಲ್ ಹಾಕಿದ್ದು ಅದು ತುಂಬಾ ಡೇಂಜರಸ್ ಅಂತ ಗೊತ್ತಿದ್ರು ಅಲ್ಲಿ ನೆರೆದಿದ್ದ ಒಬ್ಬನಾದ್ರೂ ತುಟಿಪಿಟ್ಟ ಕಂದಿಲ್ಲ. ಅಷ್ಟಕ್ಕೂ ತುಂಬಿದ ಜನಸಾಗರದ ಮಧ್ಯೆ ಒಬ್ಬ ಗಂಡಸಿಗೆ ಸುಂದರಿ ಆಗಿರೋ ಮುಗ್ಧ ಅಷ್ಟು ಕ್ರೂರವಾದ ಸವಾಲ್ ಹಾಕಿದ್ದಾದ್ರೂ ಯಾಕೆ? ಯಾರೀ ಶೌರ್ಯ? ಒಂದು ಹೆಣ್ಣು ಒಬ್ಬ ಗಂಡಸನ್ನ ಅಷ್ಟೊಂದು ಅವಮಾನ ಮಾಡ್ತಿದ್ರು ಅಲ್ಲಿ ನೆರೆದಿದ್ದ ಜನರಾಕೆ ಅವನ ಪರವಾಗಿ ನಿಂತಿಲ್ಲ? ತಿಳ್ಕೋಬೇಕಾದ್ರೆ ಈಗ್ಲೇ ಈ ರೋಮಾಂಚಕ ಕಥೆಯನ್ನ ಕೇಳಿ. ಭೂಮಿಯಿಂದ ಸುಮಾರು ಕೋಟಿ ಮೈಲಿ ದೂರದಲ್ಲಿರೋ ಟೈಟನ್ ಗ್ರಹ. ಮನುಷ್ಯ ಅಲ್ಲಿ ಜೀವನ ನಡೆಸಬೇಕಾದ್ರೆ ಅಲ್ಲಿರೋ ಏಲಿಯನ್ಸ್ ನ ಕೊಂದು ಅವರ ಶರೀರದಲ್ಲಿರೋ ಸೋಲ್ನ ಪಡ್ಕೋಬೇಕು. ಯಾರ ಹತ್ರ ಎಷ್ಟು ಡೆವಿಲ್ ಸೋಲ್ ಇದೆ, ಯಾರು ಎಷ್ಟು ಏಲಿಯನ್ಸ್ ನ ಕೊಂದಿದ್ದಾರೆ ಅನ್ನೋದ್ರ ಮೇಲೆ ಅವರಿಗೆ ಅಲ್ಲಿ ರೆಸ್ಪೆಕ್ಟ್ ಸಿಕ್ತಿತ್ತು. ಅಂತ ನಿಗೂಢ ಪ್ಲಾನೆಟ್ ಅಲ್ಲಿ ಅದೊಂದು ದಿನ ಭೂಮಿಯಿಂದ ಬಂದ ಸಣಕಲು ಜೀವದ 20 ವರ್ಷದ ಹುಡುಗನ ನೋಡಿ ಟೈಟನ್ ಗ್ರಹದ ಜನರೆಲ್ಲ ಬೆಚ್ಚಿ ಬಿದ್ದಿದ್ರು. ಟೈಟನ್ ಗ್ರಹಕ್ಕೆ ಬರೋದಂದ್ರೆ ಅಷ್ಟು ಸುಲಭದ ಕೆಲಸ ಆಗಿರ್ಲಿಲ್ಲ. ಅಂಥದ್ರಲ್ಲಿ ಟೆಲಿಪೋರ್ಟಲ್ ನಿಂದ ಬಂದ ವ್ಯಕ್ತಿ ಸೀದಾ ಮನುಷ್ಯರು ವಾಸ ಮಾಡೋ ದೇವ್ ಆಶ್ರಮಕ್ಕೆ ಬಂದು ನಿಂತಿದ್ದ. ದೇವ್ ಆಶ್ರಮದ ಒಳಗೆ ಹೋಗೋಕೆ ಅಲ್ಲಿಯ ಗ್ರ್ಯಾಂಡ್ ಮಾಸ್ಟರ್ ನ ಪರ್ಮಿಷನ್ ಬೇಕೇ ಬೇಕು. ಅಪರಿಚಿತ ವ್ಯಕ್ತಿ ದೇವ್ ಆಶ್ರಮದ ಗೇಟ್ ಮುಂದೆ ನಿಂತಿದ್ದನ್ನ ಕಂಡ ಅವನು
ಲೇ ಬೇಕೂಫ, ನಿನ್ನಂತ ನಾಲಾಯಕಗೆ ಇಂಥ ಜಾಗದಲ್ಲಿ ಏನ್ ಕೆಲ್ಸ? ನಾನ್ ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಇಲ್ಲಿಂದ ಹೋಗ್ಬಿಡು. ಇಲ್ಲ ಅಂದ್ರೆ ನೀನು ಎಲ್ಲಿಂದ ಬಂದ್ಯೋ ಅಲ್ಲಿಗೆ ನಿನ್ನ ಆಸ್ತಿಯನ್ನ ಕಳಿಸ್ಕೊಡ್ತೀನಿ.
ಅಂತ ಹೇಳಿದಾಗ ಆತನಿಗೆ ತಾನೇನ್ ಮಾಡೋದಂತ ಗೊತ್ತಾಗದೆ ಅಲ್ಲಿಂದ ಕಾಲ್ಕಿತ್ತ. ಆ ವ್ಯಕ್ತಿಯ ಹೆಸರು ಶೌರ್ಯ. ದೇವ್ ಆಶ್ರಮದಲ್ಲಿ ತನಗೆ ಎಂಟ್ರಿ ಇಲ್ಲ ಅಂತ ಗೊತ್ತಾದಾಗ ಶೌರ್ಯ ಮತ್ತೆ ತಾನು ಬಂದ ದಾರಿಯಲ್ಲೇ ಹಿಂದೆ ನಡೆದ. ಅದೇ ಸಮಯಕ್ಕೆ ಅವನಿಗೆ ಅವನನ್ನ ಅಲ್ಲಿಗೆ ಕಳುಹಿಸಿದ ಒಬ್ಬ ಸೈಂಟಿಸ್ಟ್ ಹೇಳಿದ ಮಾತು ಅವನಿಗೆ ನೆನಪಾಯ್ತು. ಟೈಟನ್ ಮೇಲೆ ಕಾಲಿಟ್ಟ ತಕ್ಷಣ ಅಲ್ಲಿದ್ದ ಯಾವ್ದಾದ್ರೂ ಪ್ರಾಣಿ ಅಥವಾ ಏಲಿಯನ್ಗಳನ್ನ ಕೊಂದು ಅದರಿಂದ ಸಿಗೋ ಪವರ್ ಪಾಯಿಂಟ್ಸ್ ಗಳನ್ನ ಕಲೆಕ್ಟ್ ಮಾಡ್ತಾ ಇರಬೇಕು, ಇಲ್ಲ ಅಂದ್ರೆ ಅಲ್ಲಿ ನಿನಗೆ ಉಳಿಗಾಲವಿಲ್ಲ ಅಂತ ಹೇಳಿದ್ದು ನೆನಪಾಗಿ ತಾನು ಈ ಹೊಸ ಪ್ಲಾನೆಟ್ ನಲ್ಲಿ ಜೀವಂತವಾಗಿರ್ಬೇಕಾದ್ರೆ ಸೈಂಟಿಸ್ಟ್ ಹೇಳಿದಂತೆ ಮಾಡ್ಲೇಬೇಕಂತ ಶೌರ್ಯ ಕಾಡಿನೊಳಗೆ ಹೋಗ್ತಿದ್ದಂತೆ ಅವನಿಗೆ ಅದೊಂದು ಮಾಯಾ ಪ್ರಪಂಚಕ್ಕೆ ಕಾಲಿಟ್ಟ ಅನುಭವ ಆಯ್ತು. ವಿಚಿತ್ರ ಶಬ್ದಗಳು, ವಿಚಿತ್ರ ಪ್ರಾಣಿಗಳಿಂದ ತುಂಬಿದ ಆ ಕಾಡಿನಲ್ಲಿ ಅವನಿಗೆ ಯಾವ ಏಲಿಯನ್ನ ಕೊಂದು ಪಾಯಿಂಟ್ಸ್ ಪಡ್ಕೊಳ್ಳೋದಂತ ಗೊಂದಲವಾಯ್ತು. ಸುತ್ತಮುತ್ತ ನೋಡಿದ ಶೌರ್ಯನಿಗೆ ಒಂದು ದೊಡ್ಡ ಮರದ ಹಿಂದೆ ಬಿಳಿ ನರಿ ಒಂದು ಹೊಂಚು ಹಾಕಿ ಕಾಯ್ತಿರೋದು ಕಣ್ಣಿಗೆ ಬಿತ್ತು. ತಕ್ಷಣ ಅಲರ್ಟ್ ಆದ ಅವನು ತನ್ನ ಸೊಂಟದಲ್ಲಿದ್ದ ಸಣ್ಣ ಕತ್ತಿ ಹಿಡಿದು ಆ ನರಿ ಮೇಲೆ ಅಟ್ಯಾಕ್ ಮಾಡಿಬಿಟ್ಟ. ಆದ್ರೆ ವಿಚಿತ್ರ ಅನ್ನೋ ಹಾಗೆ ಆ ನರಿಯ ಬಾಯಿಂದ ನೋವಲ್ಲಿ ಬಂದ ವಾಯ್ಸ್ ಒಂದು ಹೆಣ್ಣಿನ ವಾಯ್ಸ್ ಆಗಿತ್ತು. ಶೌರ್ಯ ನೋಡ್ತಿದ್ದಂತೆ ಆ ನರಿ ಸುಂದರ ಹೆಣ್ಣಾಗಿ ಬದಲಾದ್ಲು. ಅವಳು ನೋವಿನಲ್ಲಿ ಕಿರುಚಾಡಿದ್ದನ್ನ ಕೇಳಿ ದಟ್ಟ ಕಾಡಿನಲ್ಲಿದ್ದ ಪ್ರಾಣಿ ಪಕ್ಷಿಗಳೆಲ್ಲ ಭಯದಲ್ಲಿ ಅತ್ತಿಂದಿತ್ತ ಓಡೋಕೆ ಶುರು ಮಾಡಿದ್ವು. ಅದನ್ನು ನೋಡಿ ತಾನೇನೋ ದೊಡ್ಡ ತಪ್ಪು ಮಾಡ್ಬಿಟ್ಟೇನೋ ಅಂತ ಶೌರ್ಯನಿಗೆ ಅನ್ಸೋಕೆ ಶುರುವಾಯ್ತು. ಇನ್ನೇನ್ ಶೌರ್ಯ ಆ ಹುಡುಗಿ ಹತ್ರ ಹೋಗಿ ಸಾರಿ ಕೇಳ್ಬೇಕನ್ನೋಷ್ಟ್ರಲ್ಲಿ ಅಲ್ಲಿ ಟೈಟನ್ ಗ್ರಹದ 10-50 ಜನ ಬಂದು ಸೇರಿದ್ರು. ಅವರೆಲ್ಲ ಪಿಸು ಪಿಸು ಮಾತಾಡೋಕೆ ಶುರು ಮಾಡಿದ್ರು.
ಅಯ್ಯೋ, ಈ ಮೂರ್ಖ ಏನ್ ಮಾಡ್ಬಿಟ್ಟ? ಹೋಗಿ ಹೋಗಿ ಮುಗ್ಧಳ ಮೇಲೆ ಅಟ್ಯಾಕ್ ಮಾಡಿದ್ನಾ?
ಇವನ್ ಕತೆ ಇಲ್ಲಿಗೆ ಮುಗೀತು. ಆದ್ರೂ ಶಕ್ತಿಶಾಲಿ ಅನ್ನಿಸ್ಕೊಂಡ್ ಮುಗ್ಧ ಹೇಗ್ ಇವನ್ ಕೈಗೆ ಸಿಕ್ಕಾಕೊಂಡ್ಲು?
ಅಂತ ಮಾತಾಡ್ತಿದ್ರೆ ಯಾವ್ದೋ ಬೇರೆ ಗ್ರಹದಿಂದ ಬಂದ ಹುಡುಗ ತನ್ನ ಮೇಲೆ ಅಟ್ಯಾಕ್ ಮಾಡಿದ್ನಲ್ಲ, ಇದರಿಂದ ತನ್ನ ಮರ್ಯಾದೆ ಹೋಯ್ತು ಅಂತ ಅಂದ್ಕೊಂಡ ಮುಗ್ಧ ರೊಚ್ಚಿಗೆದ್ಲು. ಯಾಕಂದ್ರೆ ಇಡೀ ಟೈಟನ್ ಗ್ರಹದಲ್ಲಿ ಮುಗ್ಧಳಷ್ಟು ಶಕ್ತಿಶಾಲಿ ವಾರಿಯರ್ ಯಾರೂ ಇರ್ಲಿಲ್ಲ. ಆದ್ರಿಂದ ಎಲ್ರೂ ಅವಳು ಹೇಳಿದ ಹಾಗೆ ಕೇಳ್ತಿದ್ರು, ಜೊತೆಗೆ ಅವಳಿಗೆ ರೆಸ್ಪೆಕ್ಟ್ ಕೊಡ್ತಿದ್ರು. ಆದ್ರೆ ನಿನ್ನೆ ಮೊನ್ನೆ ಬಂದ ಒಬ್ಬ ವ್ಯಕ್ತಿ ತನಗೆ ಎಲ್ಲರ ಮುಂದೆ ಗಾಯ ಮಾಡ್ದ ಅನ್ನೋದು ಮುಗ್ಧಾಳ ಮರ್ಯಾದೆ ಹೋಗೋ ವಿಚಾರವಾಗಿತ್ತು. ಅದಕ್ಕೆ ಅವಳು ಸಿಟ್ಟಲ್ಲಿ,
ಎಷ್ಟು ಧೈರ್ಯ ಇದ್ರೆ ನೀನು ಲೆವೆಲ್ 9 ವಾರಿಯರ್ ಆದ ನನ್ ಮೇಲೇನೆ ಅಟ್ಯಾಕ್ ಮಾಡ್ತೀಯಾ? ಹೇಳೋ, ನೀನ್ ಯಾರು, ಎಲ್ಲಿಂದ ಬಂದೆ, ನಿನ್ ಉದ್ದೇಶ ಏನು
ಅಂತ ಕೇಳಿದಾಗ ಶೌರ್ಯ ನಡುಗು ಸ್ವರದಲ್ಲಿ
ನನ್ನ ಹೆಸರು ಶೌರ್ಯ. ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ನಾನು ಹೇಳೋ ಹಾಗಿಲ್ಲ. ಅದು ನಿಮ್ಗೆ ಟೈಮ್ ಬಂದಾಗ
ಅಂತ ಹೇಳ್ತಿದ್ದಾಗ ಮುಗ್ಧ ಅಲ್ಲಿಗೆ ಅವನ ಮಾತಿಗೆ ಅಡ್ಡ ಬಂದು,
ಹೋ, ನೀನಿಲ್ ಯಾಕ್ ಬಂದಿದ್ಯಾ ಅಂತ ನಾನ್ ಹೇಳ್ತೀನಿ. ಇಲ್ಲಿರೋ ನಮ್ಮನ್ನೆಲ್ಲ ಕೊಂದ್ ಹಾಕಿ ನಿನ್ ಆಡಳಿತನೆಲ್ಲ ಶುರು ಮಾಡೋಕ್ ಬಂದಿದ್ಯಾ ಅಲ್ವಾ? ಅದು ಈ ಜನ್ಮದಲ್ಲಾಗಲ್ಲ. ಇಲ್ಲಿ ಯಾವತ್ತಿದ್ರೂ ಈ ಮುಗ್ಧ ಹಾಗೂ ಇಲ್ಲಿರೋ ಜನರದ್ದೇ ಕಾರುಬಾರು
ಅಂತ ಹೇಳಿದಾಗ ಶೌರ್ಯ ಅವಳ ಮಾತಿಗೆ ಬೆಲೆ ಕೊಡದೆ ಮುಖ ತಿರುಗಿಸಿ ಅಲ್ಲಿಂದ ಹೊರಡೋಕೆ ನೋಡ್ದ. ಅದನ್ನ ಕಂಡು ಸಿಟ್ಟಾದ ಅವಳು ತನ್ನ ಕುದುರೆಯನ್ನೇರಿ ಅವನಿಗೆ ಅಡ್ಡಲಾಗಿ ನಿಂತು,
ನನ್ ಮಾತಿಗ್ ಬೆಲೆ ಕೊಡದೆ ಹೋಗುವಷ್ಟು ಕೊಬ್ಬ ನಿಂಗೆ?
ನಿನ್ನಂತ ಅಹಂಕಾರಿ ಹುಡುಗಿಗೆ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ
ಅಂತ ಹೇಳಿದ್ದನ್ನ ಕೇಳಿ ಮುಗ್ಧ ಮತ್ತಷ್ಟು ಸಿಟ್ಟಾದ್ಲು.
ನೀನ್ ನಿಜವಾದ್ ಗಂಡ್ಸೆ ಆಗಿದ್ರೆ ಯಾರಿಂದ್ಲೂ ಕೊಲ್ಲಲಾಗದ ಆ 1000 ಕಿಲೋ ತೂಕ ಇರೋ ಸೇಕ್ರೆಡ್ ಬ್ಲೇಡ್ ಏಲಿಯನ್ನ ಕೊಂದು ತೋರಿಸ್ಬೇಕು. ಒಂದ್ ವೇಳೆ ನೀನ್ ಹಾಗ್ ಮಾಡೋದ್ರಲ್ಲಿ ಜೈಶಾಲಿ ಆದ್ರೆ ಟೈಟನ್ ಗ್ರಹದ ಲೀಡರ್ ಆಗಿರೋ ನಾನು ನಿನ್ ಪಾದ ಸೇವೆ ಮಾಡ್ಕೊಂಡ್ ಬಿದ್ದಿರ್ತೀನಿ. ಒಂದ್ ವೇಳೆ ನೀನ್ ಅದ್ರಲ್ಲಿ ಸೋತ್ರೆ ನಿನ್ ಅದೇ ಕ್ಷಣ ನಾನು ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ.
ಅಂತ ಶೌರ್ಯನಿಗೆ ಚಾಲೆಂಜ್ ಹಾಕಿದ್ಲು. ಸೇಕ್ರೆಡ್ ಬ್ಲಡ್ ಏಲಿಯನ್ ಅಂತ ಕೇಳಿದಾಗ ಶೌರ್ಯನಿಗೆ ಸೈಂಟಿಸ್ಟ್ ಹೇಳಿದ ಮಾತು ನೆನ್ಪಾಯ್ತು. ಸೇಕ್ರೆಡ್ ಬ್ಲಡ್ ಏಲಿಯನ್ಸ್ ನ ಕೊಂದು ಅದರ ಡೆವಿಲ್ ಸೋಲ್ ಪಡ್ಕೊಂಡ್ರೆ ನಿನಗೆ ತುಂಬಾ ಕಾಯಿನ್ಸ್ ಜೊತೆಗೆ ಸೂಪರ್ ಪವರ್ ಕೂಡ ಸಿಗುತ್ತೆ. ಅದನ್ನ ನೆನೆದ ಶೌರ್ಯ ತನ್ನ ಶಕ್ತಿಯನ್ನ ಹೆಚ್ಚು ಮಾಡೋಕೆ ಇದೊಳ್ಳೆ ಚಾನ್ಸ್ ಅಂತ
ಸರಿ, ನಿನ್ನ ಸವಾಲನ್ನ ನಾನು ಸ್ವೀಕರಿಸ್ತೀನಿ. ಅದ್ರಲ್ಲಿ ಗೆದ್ದು ನಿನ್ನನ್ನ ನನ್ನ ದಾಸಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ಶೌರ್ಯನೇ ಅಲ್ಲ.
ಅಂತ ಹೇಳಿ ಅಲ್ಲಿಂದ ಹೊರಟೋದ. ಈ ಘಟನೆ ನಡೆದು ದಿನಗಳು ಉರುಳಿದ್ವು. ಶೌರ್ಯ ಅದಿ ಹೆಂಗೋ ದೇವ ಆಶ್ರಮದಲ್ಲಿ ತನ್ನ ಜಾಗ ಗಿಟ್ಟಿಸಿಕೊಂಡ. ಆದ್ರೆ ಅಲ್ಲಿ ಯಾರು ಕೂಡ ಅವನ ಜೊತೆ ಮಾತಾಡೋದಾಗ್ಲಿ ಅವನಿಗೆ ಬೇಟೆಯಾಡೋ ಟೆಕ್ನಿಕ್ಸ್ ಹೇಳ್ಕೊಡೋದಾಗ್ಲಿ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಶೌರ್ಯ ದೇವ ಆಶ್ರಮಕ್ಕೆ ಬರ್ತಿದ್ದಂತೆ ಅವನು ಮೊದಲನೇದಾಗಿ ಟೈಟನ್ ಗ್ರಹದ ಅತ್ಯಂತ ಶಕ್ತಿಶಾಲಿ ಹುಡುಗಿಯನ್ನ ಅಟ್ಯಾಕ್ ಮಾಡಿದ್ದು. ಆ ವಿಚಾರ ತಿಳಿದ ದೇವ ಆಶ್ರಮದ ಲೀಡರ್ ಗ್ರ್ಯಾಂಡ್ ಮಾಸ್ಟರ್ ಅಲಿಯಾಸ್ ಭರತ್ಗೆ ಶೌರ್ಯನ ಮೇಲೆ ಎಲ್ಲಿಲ್ಲದ ಸಿಟ್ಟಿತ್ತು. ಅವನು ದೇವ ಆಶ್ರಮದ ಜನರಿಗೆ,
ಯಾರಾದ್ರೂ ಈ ಶೌರ್ಯನಿಗೆ ಸಹಾಯ ಮಾಡೋದಾಗ್ಲಿ ನಮ್ಮ ಸೀಕ್ರೆಟ್ಗಳನ್ನ ಹೇಳೋದಾಗ್ಲಿ ಮಾಡಿದ್ರೆ ಗೊತ್ತಲ್ಲ ಈ ಗ್ರ್ಯಾಂಡ್ ಮಾಸ್ಟರ್ ಸಿಟ್ಟಿಗೆ ಒಳಗಾದ್ರೆ ಏನಾಗುತ್ತೆ ಅಂತ.
ಅಂತ ಬೆದರಿಕೆ ಕೊಡೋ ಹಾಗೆ ಹೇಳಿದ್ರು. ಭರತ್ ಮಾತನ್ನ ಮೀರೋ ಶಕ್ತಿ ದೇವ ಆಶ್ರಮದಲ್ಲಿ ಯಾರಿಗೂ ಇರ್ಲಿಲ್ಲ. ಆದ್ರಿಂದ ಅಲ್ಲಿ ಶೌರ್ಯನ ಜೊತೆ ಎಲ್ಲರೂ ಕೆಟ್ಟದಾಗಿ ವರ್ತಿಸೋಕೆ ಶುರು ಮಾಡಿದ್ರು. ಅವನು ಬರ್ತಿದ್ರೆ ಕೊಳೆತ ಮೊಟ್ಟೆಗಳನ್ನ ಅವನ ಕಡೆ ಎಸೆಯೋದು, ಅವನ ವಸ್ತುಗಳನ್ನ ಕಿತ್ತು ಬಿಸಾಡೋದು, ಈ ರೀತಿ ಮಾಡ್ತಿದ್ರು. ಆದ್ರೆ ಶೌರ್ಯ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ತಾನಾಯ್ತು, ತಾನ್ ಮಾಡೋ ಬೇಟೆ ಆಯ್ತು ಅಂತ ಪಾಯಿಂಟ್ಸ್ ಗಳನ್ನ ಪಡ್ಕೋತಿದ್ದ. ಶೌರ್ಯ ಅದೊಂದು ದಿನ ಬೇಟೆ ಮಾಡೋಕಂತ ಕಾಡಿನೊಳಗೆ ಹೋದಾಗ 3 ಅಡಿ ಎತ್ತರದ ಚಿನ್ನದ ಬಣ್ಣದ ಆಮೆ ಶೌರ್ಯನ ಕಡೆ ನೋಡ್ತಾ ಆಕ್ರೋಶದಿಂದ ಬರ್ತಿತ್ತು. ಅದಾಗ್ಲೇ ಹಲವಾರು ಆಮೆಗಳನ್ನ ಬೇಟೆಯಾಡಿದ್ದ ಶೌರ್ಯನಿಗೆ ಇದನ್ನ ಈಸಿಯಾಗಿ ಬೇಟೆ ಮಾಡುವುದಂತ ಅನ್ಸಿ ಆಮೆ ಕಡೆ ಮುಖ ಮಾಡಿ ನಿಂತಾಗ ಆ ಆಮೆ ನೋಡ್ತಿದ್ದ ಹಾಗೆ 20 ಅಡಿ ಎತ್ತರಕ್ಕೆ ಬೆಳೆದು ರಾಕ್ಷಸ ಆಮೆಯ ರೂಪ ತಾಳಿತ್ತು. ಅದರ ಉಗುರುಗಳು ಹಾಗೂ ಹಲ್ಲುಗಳು ಭಯಾನಕ ರೂಪ ತಾಳ್ತು. ಸ್ವಲ್ಪ ಹೊತ್ತಲ್ಲೇ ಆಮೆ ಅವನನ್ನ ಕೊಲ್ಲೋಕೆ ಓಡ್ಕೊಂಡು ಬಂದ್ರೆ ಶೌರ್ಯ ಹೇಗೋ ಸಂಭಾಳಿಸ್ಕೊಂಡು ತನ್ನ ಕತ್ತಿಯಿಂದ ಆಮೆಯನ್ನ ಚುಚ್ಚಿಕೊಂಡ.
ಸೇಕ್ರೆಡ್ ಬ್ಲೇಡ್ ಏಲಿಯನ್ನ ಕೊಲ್ಲಲ್ಪಟ್ಟಿದೆ. ನಿಮ್ಮ ಲೆವೆಲ್ಗಿಂತ 3 ಪಟ್ಟು ಹೆಚ್ಚು ಶಕ್ತಿಶಾಲಿಯಾದ ಪ್ರಾಣಿಯನ್ನ ಕೊಂದಿದ್ದಕ್ಕೆ ಅಭಿನಂದನೆಗಳು. ಆಮೆಯ ಹತ್ರ ಹೋಗಿ ಬಹುಮಾನ ಹಾಗೂ ಪಾಯಿಂಟ್ಗಳನ್ನ ಪಡೆದುಕೊಳ್ಳಿ.
ಅಂತ ಅವನ ಪವರ್ ವಾಚ್ ಹೇಳ್ತಿದ್ರೆ ಶೌರ್ಯ ಆಮೆ ಬಳಿ ಹೋಗಿ ಪವರ್ ಪಡ್ಕೊಂಡ. ಅದೇ ಸಮಯಕ್ಕೆ ಅವನ ಕನಸಲ್ಲೂ ಊಹಿಸದ ಒಂದು ಘಟನೆ ಅಲ್ಲಿ ನಡೆದೋಯ್ತು. ಆ ಆಮೆಯಿಂದ ಹೊರಬಂದ ಚಿನ್ನದ ಬಣ್ಣದ ಪವರ್ ಶೌರ್ಯನ ತಲೆಯಿಂದ ಕಾಲಿನವರೆಗೆ ಹರಡಿ ಚಿನ್ನದ ಕವಚವಾಗಿ ಬದಲಾಯ್ತು. ಆ ಕವಚವನ್ನ ಪಡೆದ ಕೂಡಲೇ ಅವನು ಯಾವತ್ತೂ ಅನುಭವಿಸದ ಶಕ್ತಿಯನ್ನ ಪಡ್ಕೊಂಡ ಹಾಗಾಯ್ತು. ಜೊತೆಗೆ ಆಮೆಯ ಚಿಪ್ಪನ್ನು ಶೌರ್ಯ ಆಶ್ರಮಕ್ಕೆ ತಗೊಂಡು ಹೋಗಿ ಸೂಪ್ ಮಾಡಿ ಕುಡಿಯೋಕೆ ಹೊರಟಾಗ ಅದರಿಂದ ಒಂದು ಬ್ಲಾಕ್ ಕಲರ್ ಕ್ರಿಸ್ಟಲ್ ಹೊರಗೆ ಬಂತು. ಅದನ್ನ ನೋಡಿ ಶೌರ್ಯ ಬೆರಗಾದ. ಅದೇ ಸಮಯಕ್ಕೆ ಅವನಿಗೆ ಸೈಂಟಿಸ್ಟ್ ಕಡೆಯಿಂದ ಹಾಲೋಗ್ರಾಮ್ ಒಂದು ಬಂತು. ಅವರು ಶೌರ್ಯನ ಬಳಿ
ನಿನ್ನ ಅಮ್ಮನಿಗೆ ಅರ್ಜೆಂಟ್ ಆಗಿ ಆಪರೇಷನ್ ಮಾಡ್ಬೇಕಾಗಿದೆ. ಅದಕ್ಕಾಗಿ ನೀನು ಆದಷ್ಟು ಬೇಗ 2 ಲಕ್ಷ ರೆಡಿ ಮಾಡ್ಬೇಕು. ಜೊತೆಗೆ ನಿನಗೀಗ ಸಿಕ್ಕಿರೋ ಗೋಲ್ಡನ್ ಕವಚ ಹಾಗೂ ಬ್ಲಾಕ್ ಕ್ರಿಸ್ಟಲ್ ತುಂಬಾ ಬೆಲೆ ಬಾಳುವಂತದ್ದು ಅದು
ಅಂತ ಒಂದು ರಹಸ್ಯ ಹೇಳೋಕೆ ಹೊರಟಾಗ ಹಾಲೋಗ್ರಾಮ್ ಒಡೆದೋಯ್ತು. ಶೌರ್ಯ ಏನ್ ಮಾಡೋದು ಅಂತ ತಿಳಿಯದೆ ಏನೇ ಆಗ್ಲಿ ಬ್ಲಾಕ್ ಕ್ರಿಸ್ಟಲ್ ಹಾಗೂ ಗೋಲ್ಡನ್ ಕವಚ ಹಾಗೂ ತನಗೆ ಸಿಕ್ಕಿರೋ ಡೆವಿಲ್ ಸೋಲ್ ಬಗ್ಗೆ ಯಾರಿಗೂ ತಿಳಿಯದ ಹಾಗೆ ನೋಡ್ಕೊಳ್ಬೇಕಂತ ತೀರ್ಮಾನಕ್ಕೆ ಬಂದ. ಶೌರ್ಯ ತನ್ನ ಅಮ್ಮನನ್ನ ಕಾಪಾಡೋಕೆ ಎಂಥ ಪ್ರಾಣಿಯನ್ನ ಕೂಡ ಬೇಟೆಯಾಡೋಕೆ ತಯಾರಾಗಿ ನಿಂತ. ಮತ್ತೊಂದು ಕಡೆ ಗ್ರ್ಯಾಂಡ್ ಮಾಸ್ಟರ್ ಕೂಡ ಒಂದು ಸ್ಪೆಷಲ್ ಬೇಟೆಗೆ ಹೋಗ್ತಿರೋದಾಗಿ ಅವನಿಗೆ ಮಾಹಿತಿ ಸಿಕ್ತು. ಆ ಡೇಂಜರಸ್ ಏಲಿಯನ್ ಪ್ರಾಣಿ ಕಾಲಿನಿಂದ ತಲೆಯವರೆಗೆ ಗೊರಿಲ್ಲಾ ದೇಹವನ್ನು ಹೊಂದಿ ಭಯಾನಕವಾಗಿ ಕಾಣ್ತಿತ್ತು. ಮೂಳೆಗಳನ್ನ ಪುಡಿ ಮಾಡೋ ಹಾಗೆ ಸುತ್ತಲಿದ್ದ ಯೋಧರನ್ನ ಪುಡಿ ಪುಡಿ ಮಾಡ್ತಿತ್ತು ಆ ಪ್ರಾಣಿ. ಗ್ರ್ಯಾಂಡ್ ಮಾಸ್ಟರ್ ತನ್ನ ಕೈಯಲ್ಲಿದ್ದ ಡೆವಿಲ್ ಸೋಲ್ ಶಕ್ತಿಯನ್ನ ಅಸ್ತ್ರವನ್ನಾಗಿ ಮಾಡಿ ಆ ಪ್ರಾಣಿಯ ಎದೆ ಮೇಲೆ ಬಿಟ್ಟ. ಆ ಪ್ರಾಣಿ ಮತ್ತಷ್ಟು ರೊಚ್ಚಿಗೆದ್ದಾಗ ಬೇರೊಂದು ಈಟಿ ಆ ಪ್ರಾಣಿಯನ್ನ ಅಟ್ಯಾಕ್ ಮಾಡಿ ಕೊಂದು ಹಾಕ್ತು. ಸತ್ತೋಗಿರೋ ಪ್ರಾಣಿಯ ಮೇಲೆ ಗೋಲ್ಡನ್ ಕವಚ ಹಾಕಿದ ವ್ಯಕ್ತಿ ಬಂದು ನಿಂತ. ಅವನನ್ನು ನೋಡಿ ಸಂಪೂರ್ಣ ನಗರವೇ ಆಶ್ಚರ್ಯಗೊಂಡಿತು. ಆ ಪ್ರಾಣಿಯ ಡೆವಿಲ್ ಸೋಲ್ ಪಡ್ಕೊಂಡ ಆತ ಮಿಂಚಿನ ವೇಗದಲ್ಲಿ ಕಾಣೆಯಾದ. ಗ್ರ್ಯಾಂಡ್ ಮಾಸ್ಟರ್ ಕೈಯಿಂದ ಕೊಲ್ಲಲಾಗದ ಪ್ರಾಣಿಯನ್ನ ಗೋಲ್ಡನ್ ಕವಚ ಹಾಕಿದ ವ್ಯಕ್ತಿ ಕೊಂದ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಸಿಟಿ ತುಂಬಾ ಹರಡಿತು. ಹಲವಾರು ಗ್ಯಾಂಗ್ಗಳು ಡಾಲರ್ನ ಹುಡ್ಕೋಕೆ ಶುರು ಮಾಡಿದ್ರು. ಗ್ರ್ಯಾಂಡ್ ಮಾಸ್ಟರ್ ನಿಂದ ಕದ್ದಿರೋ ಡೆವಿಲ್ ಸೋಲ್ ನನ್ನ ಯಾರಿಗೂ ತಿಳಿಯದಂತೆ ಒಂದು ನಿಗೂಢ ಭಯಾನಕ ಜಾಗದಲ್ಲಿ ಬಚ್ಚಿಡೋಕೆ ಹೊರಟ.
ಆ ಜಾಗ ಭಯಾನಕ ಹಾಗೂ ವಿಚಿತ್ರ ಏಲಿಯನ್ಸ್ ಗಳಿಂದ ತುಂಬಿತ್ತು. ಆ ಏಲಿಯನ್ಸ್ ಜಸ್ಟ್ ಕಚ್ಚಿದ್ರೆ ಸಾಕು, ಆ ವ್ಯಕ್ತಿ ಸತ್ತೋಗ್ತಿದ್ದ. ಅಷ್ಟು ವಿಷಕಾರಿಯಾಗಿದ್ವು. ಇದೆಲ್ಲ ಗೊತ್ತಿದ್ರು shourya ತನ್ನ ಜೀವ ಪಣಕ್ಕಿಟ್ಟು ಗೋಲ್ಡನ್ ಕವಚ ಹಾಕೊಂಡು ಅಲ್ಲಿಗೆ ಹೋದ.
ಜೀವ ಹೋದ್ರು ಈ ಡೆವಿಲ್ ಸೋಲನ್ನ ಯಾರ್ ಕೈಗೂ ಸಿಗೋಕ್ ಬಿಡಲ್ಲ
ಅಂತ ಯೋಚಿಸಿ shourya ವೇಗವಾಗಿ ಒಳಗೆ ಹೋಗ್ತಿದ್ರೆ ಅದಾಗ್ಲೇ ಸತ್ತು ಬಿದ್ದ ಯೋಧರ ಎಲುಬುಗಳು ಹಾಗೂ ಅವಶೇಷಗಳು ಅಲ್ಲಿ ಇಲ್ಲಿ ಬಿದ್ದಿದ್ವು.
ಇಲ್ಲಿಗೆ ಅವಸರ ಪಟ್ಟು ಬಂದೆ ಅನ್ಸುತ್ತೆ, ಹಿಂತಿರುಗಿ ಹೋಗೋಕೆ ದಾರಿನೇ ಇಲ್ವಲ್ಲ.
ಅಂತ shourya ಯೋಚಿಸ್ತಿರ್ಬೇಕಾದ್ರೆ ಅವನ ಕಿವಿ ಗುಯ್ ಅನ್ನೋ ಹಾಗೆ ಒಂದು ವಾಯ್ಸ್ ಕೇಳಿಸ್ತು.
ಏ ಡಾಲರ್, ನೀನು ತಪ್ಪಿಸ್ಕೊಳ್ಳಕ್ಕಾಗಲ್ಲ, ಅಲುಗಾಡದೆ ಅಲ್ಲೇ ನಿಲ್ಲು.
ಅಂತ ಒಂದು ವಾಯ್ಸ್ ಎಚ್ಚರ ನೀಡಬೇಕಾದ್ರೆ ಅಲ್ಲಿ ಅದಾಗ್ಲೇ ಗ್ರ್ಯಾಂಡ್ ಮಾಸ್ಟರ್ ಜೊತೆ ತನ್ನ ಗ್ಯಾಂಗ್ ನ ಕರ್ಕೊಂಡ್ ಬಂದ್ ನಿಂತಿದ್ಲು ಮುಗ್ಧ. ಶೌರ್ಯನಿಗೆ ತಾನು ಚೆನ್ನಾಗಿ ಸಿಕ್ಕಾಕೊಂಡೆ ಅಂತ ಅನಿಸ್ತು. shourya ತಪ್ಪಿಸೋಕಾಗ್ದೆ ಗಾಬರಿಯಲ್ಲಿ ನಿಂತಿರ್ಬೇಕಾದ್ರೆ ಮುಗ್ಧ ಹಾಗೂ ಗ್ರ್ಯಾಂಡ್ ಮಾಸ್ಟರ್ ಅವನನ್ನ ಕೊಂದು ಅವನ ಶಕ್ತಿ ಪಡೆಯೋಕೆ ಅವನ ಹತ್ರ ಬರೋಕೆ ಶುರು ಮಾಡಿದ್ರು. ಹಾಗಾದ್ರೆ ಶೌರ್ಯನಿಗೆ ಏನಾಯ್ತು? ಶೌರ್ಯನೇ ಡಾಲರ್ ಅಂತ ಗೊತ್ತಾದ್ರೆ ಅವರು ಅವನನ್ನ ಏನ್ ಮಾಡ್ತಾರೆ? ಸಾವು ಬದುಕಿನ ಮಧ್ಯೆ ಹೋರಾಡ್ತಿರೋ ಶೌರ್ಯನ ಅಮ್ಮನಿಗೆ ಏನಾಯ್ತು? ಶೌರ್ಯನಿಗೆ ಸಿಕ್ಕ ಡೆವಿಲ್ ಸೋಲ್ ಶಕ್ತಿಯಲ್ಲಿ ಏನಿದೆ? ಡಾಕ್ಟರ್ ಥಾಮಸ್ ಶೌರ್ಯನಿಗೆ ತಿಳಿಯದೆ ಹೂಡಿದ ಪಿತೂರಿ ಏನು? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ shourya ಅನ್ನೋ ಅದ್ಭುತ ಕಥೆಯನ್ನ.